ತಿಂದಾಗಿದೆ, ಹೋಗು ಸಾಕು.
Our hearts beat to the city streets.
ಛೀ, ಹತ್ರ ಬರ್ಬೇಡ.
We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ತಿಂದಾಗಿದೆ, ಹೋಗು ಸಾಕು. ಛೀ, ಹತ್ರ ಬರ್ಬೇಡ. ಇಲ್ಲ.
Now the morning is the afternoon. We lay awake in bed.
ಹ್ಞೂ
The glass so loud.
ಹ್ಞೂ Hello, good morning. ಯಾಕೋ ವಾಯ್ಸ್ ಚೇಂಜ್ ಇದ್ದಾಗಿದೆ, ಥಂಡಿ ಥರ ಅನಿಸ್ತದೆ. ಎಂಥ ಚಳಿ ಇದೆ ಅಂದರೆ ನಾನು ನಮ್ಮನೆಯವ್ರು ಕಳಿಸ್ಬೋದಾಗ ಹೊರಗೆ ಹೋಗಲೇ ಇಲ್ಲ. ಕಟ್ಟೆ ಒರ್ಸೋಕೆ ಹೋಗೋಣ ಅಂತ ಈಗ ಕಟ್ಟೆ ಒರೆಸಿ ರಂಗೋಲಿ ಹಾಕಿ ಬಂದೆ. ರಂಗೋಲಿ ಹಾಕಕ್ಕೆ ಬರ್ತಾ ಇಲ್ಲ, ಕೈ ಹಿಂಗೆ ಮುಳ್ಸೋಕ್ಕೆ ಬರ್ತಿಲ್ಲ, ಆ ಥರ ಚಳಿ ಅನ್ನಿಸ್ತಾ ಇದೆ ನಮಗೆ. ಅವಾಗೆಲ್ಲ ಹಳ್ಳೀಲಿ ಏನು ಗೊತ್ತಾ, ನಮ್ಮ ನಮ್ಮನೇಲೆಲ್ಲ ಚಳಿ ಕಾಯ್ಸೋಕ್ಕೆ ಬಚ್ಚಲು ಒಲೆ ಇರ್ತಿತ್ತು ಗೊತ್ತಾ, ಬೆಂಕಿ ಹಾಕಿರ್ತಿದ್ರು, ಅಲ್ಲಿ ಚಳಿ ಕಾಯಿಸ್ಕೊಳ್ಳೋದು. ನನಗೆ ರಾತ್ರಿ ಎಲ್ಲ ಒಂದೊಂದ್ಸಲ ನೆನಪಾಗುತ್ತೆ, ನಮ್ಮ ಹಳೆ ಮನೇಲಿ ನಮ್ಮ ಅಜ್ಜಿಯರೆಲ್ಲ ರಾತ್ರಿ ಹನ್ನೊಂದು ಗಂಟೆ ತನಕ ಬೆಂಕಿ ಕಾಸಿ ಆರಾಮಾಗಿ ಹೋಗಿ ಮಲಗ್ತಾಯಿದ್ರು. ಬೆಳಗ್ಗೆನೂ ಅಷ್ಟೇ ಎದ್ದವರು ಒಲೆ ಬುಡದಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಚಳಿ ಕಾಸಿ ಆಮೇಲೆ ಕೆಲಸ ಶುರು ಮಾಡ್ತಾಯಿದ್ರು. ನಂಗೆ ಇವತ್ತು ಹಂಗೆ ಅನ್ನಿಸ್ತಾ ಇತ್ತು, ಆ ಥರ ಚಳಿ ಇದೆ ಹೊರಗಡೆ. ಸಿಂಬಂಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಅವನು ಹೊಸ ಒಬ್ಬನು ಬರ್ತಾ ಇದ್ದಾನಲ್ಲ, ಹಾಗಾಗಿ ನಮಗೆ ಎಷ್ಟು ಅನ್ನ ಇದ್ದರೂ ಸಾಕೇ ಆಗ್ತಾ ಇಲ್ಲ. ನಮ್ಮ ಸಿಂಬಂಗೆ ಈ ಕುಕ್ಕರಲ್ಲಿ ಎರಡು ಲೋಟ ಅನ್ನ ಮಾಡಿದ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತಿಗೆ ಆಗ್ತಿತ್ತು. ಮತ್ತು ಬೆಳಗ್ಗೆ ಅನ್ನ ಮಾಡ್ತಿದ್ದೆ, ಹಿಂಗಾಗ್ತಿತ್ತು. ಈಗ ಅವನು ಬರೋದಕ್ಕೆ ಎರಡು ಹೊತ್ತಿಗಾಗುತ್ತೆ ಅಷ್ಟೇ, ಹಂಗಾಗುತ್ತೆ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಒಂದು ಇಡ್ಲಿ ಮಾಡೋಣ ಅಂತ. ಅದು ಸಾಬುದಾನ ತಂದಿದ್ದರು, ಅದು ಯಾವುದೋ ಬೇರೆ ಅಂಗಡೀಲಿ ತಂದಿದ್ದರು. ಅದು ಎಷ್ಟು ಹೊತ್ತು ನೆನೆಸಿಟ್ಟಿದ್ದೀನಿ, ಅದು ಯಾಕೋ ಗೊತ್ತಿಲ್ಲ ಸಾಬುದಾನ ಒಂಥರ ನೆಂದೇ ಇರಲಿಲ್ಲ. ನಾನು ಉದ್ದಿನಬೇಳೆ ಜೊತೆಗೆ ನೆನೆಸಿಟ್ಟಿದ್ದೆ. ನಾನು ಎಷ್ಟು ಚೆನ್ನಾಗಿ ರುಬ್ಬಿದ್ರೂ ಅದು ನುರ್ದೇ ಇರಲಿಲ್ಲ. ಇವಾಗಲೂ ಅಷ್ಟೇ, ನೋಡಿದ್ರೆ ಸಾಬುದಾನ ಹಾಗೆ ಹಾಗೇ ಇದೆ. ನನಗೆ ಇಡ್ಲಿ ಇವತ್ತು ಹೇಗಾಗುತ್ತೋ ಗೊತ್ತಿಲ್ಲ. ಅದೇ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಅದನ್ನು ನಾನು ವಾಪಸ್ ಕೊಡಿ ಅಂತಲೂ ಹೇಳಿದೆ. ಅವರು ವಾಪಸ್ ಕೊಟ್ಟಿಲ್ಲ, ಹಾಕಿ ನೋಡು ನೋಡೋಣ ಅಂತ ಹೇಳಿದ್ರು. ಅದೇ ಇವತ್ತು ಹೆಂಗಾಗುತ್ತೆ ನನಗೂ ಗೊತ್ತಿಲ್ಲ, ನನಗೆ ಸ್ವಲ್ಪ ಹೆದರಿಕೆ ಆಗ್ತಾಯಿದೆ. ಹಾಗೆಯೇ ಇವತ್ತು ಒಂದು ಹೊಸದಾಗಿ ಸಾಂಬಾರು ಮಾಡೋಣ ಅಂತ. ದಿನಾ ಒಂದೇ ಥರ ನಮ್ಮ ಸಾಂಬಾರು ತಿಂದು ತಿಂದು ಬೇಜಾರಾಗಿದೆಯಲ್ಲ, ಹಾಗಾಗಿ ಮೊಬೈಲಲ್ಲಿ ನೋಡಿದ್ದೆ, ಅದೇ ಥರ ಸಾಂಬಾರು ಮಾಡೋಣ ಅಂತ. ಒಂದು ಚಮಚದಷ್ಟು ಕಡಲೆಬೇಳೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಕೊತ್ತಂಬರಿ, ಅದರ ಅರ್ಧದಷ್ಟು ಜೀರಿಗೆ, ಹಾಗೆಯೇ ಒಂದು ಕಾಲು ಚಮಚದಷ್ಟು ಮೆಂತೆ, ಆಮೇಲೆ ಒಂದು ಕಾಲು ಚಮಚದಷ್ಟು ಮೆಣಸಿನ ಕಾಳನ್ನು ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಅವತ್ತು ನಾನು ಒಂದಿನ ಟೆಂಪಲ್ಸ್ ಸ್ಟೈಲ್ ಸಾಂಬಾರು ಮಾಡಿದ್ದೆ ಗೊತ್ತಾ, ಆ ಸಾಂಬಾರಲ್ಲಿ ನಾನು ಒಣಮೆಣ್ಸು ಹಾಕಿರಲಿಲ್ಲ. ನನಗೆ ಒಣಮೆಣಸು ಎಷ್ಟು ಹಾಕಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಹಾಗಾಗಿ ನಾನು ಹಾಕಿರಲಿಲ್ಲ. ಮತ್ತು ಇದು ಹೋದ ವರ್ಷದ ಒಣಮೆಣಸಾಗಿರೋದ್ರಿಂದ ಕಲ್ಲರ್ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ಹಾಕೋದು ಬೇಡ ಅಂತ ನಾನು ಅವತ್ತು ಕ ಅಚ್ಕಾರದ ಪುಡಿನ ಹಾಕಿದ್ದೆ. ಇವತ್ತು ನೋಡೋಣ ಅಂತ ಹಾಕಿದೆ, ಆದರೆ ಸಾಂಬಾರು ಕಲ್ಲರ್ ನನಗೆ ಅಷ್ಟು ಇಷ್ಟ ಆಗಿಲ್ಲ. ಆಮೇಲೆ ಕೊನೆಗೆ ನಾನು ಒಣಮೆಣ್ಸು ಹಾಕಿದ್ದೀನಿ ಒಂದು ಏಳರಿಂದ ಎಂಟು. ಆನಂತರ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಇದು ಚೆನ್ನಾಗಿ ಹುರ್ಕೊತೀನಿ. ಅದಕ್ಕೆ ಆಮೇಲೆ ಕಾಯಿ ಎಲ್ಲ ಮಿಕ್ಸ್ ಮಾಡಿ ಅದನ್ನು ನಾನು ರುಬ್ಕೊತೀನಿ. ಹಾಗೆಯೇ ನೋಡಿ, ಒಂದು ವೀಡಿಯೋ ಮಾಡಬೇಕು ಅಂದರೆ ಅದ್ರ ಹಿಂದ್ಗಡೆ ಎಷ್ಟು ಪರಿಶ್ರಮ ಇರುತ್ತೆ ಅಂತ. ಎಲ್ಲ ವಸ್ತುಗಳನ್ನು ಒಂದು ಕಡೆ ತೆಗೆದಿಟ್ಕೊಬೇಕು, ಅದೆಲ್ಲದನ್ನು ಮತ್ತೆ ಜೋಡ್ ಜೋಡಿಸ್ಬೇಕು, ತುಂಬ ಕಷ್ಟ ಇರುತ್ತೆ ವೀಡಿಯೋ ಮಾಡೋದಕ್ಕೆ. ಹಾಗಾಗಿಯೇ ನಾನು ಯಾವುದೇ ರೆಸಿಪಿ ವೀಡಿಯೋಗಳನ್ನ ಅಷ್ಟು ನೀಟಾಗಿ ಶೇರ್ ಮಾಡೋದೇ ಇಲ್ಲ. ಅದು ಹೆಂಗೆ ತೋರಿಸ್ತೀನೋ ಅದನ್ನು ಹಾಗೆ ಬಾಯಲ್ಲಿ ಹೇಳ್ಬಿಡ್ತೀನಿ ಅಷ್ಟೇ. ಮತ್ತು ರೆಸಿಪಿ ವೀಡಿಯೋಗಳು ಕೂಡ ಓಡೋದಿಲ್ಲ ಜನರಿಗೆ. ನಾನು ಯಾವಾಗಲೂ ಹೇಳ್ತೀನಿ ಮಸಾಲ ಬೇಕು ಅಂತ. ನೀವೇನಾದರೂ ಮಸಾಲ ಇರೋ ತಮ್ನೇಲ್ಗಳನ್ನ ಹಾಕಿದ್ರೆ ಮಾತ್ರ ವೀಡಿಯೋಗಳು ಓಡಾಡ ಓಡಾಡುತ್ತೆ ಅಲ್ಲ, ಚೆನ್ನಾಗಿ ಓಡುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಮರ್ತೋಗ್ಬಿಡುತ್ತಲ್ವ, ಹಾಗಾಗಿ ಮೊಬೈಲಲ್ಲಿ ನೋಡ್ತಾ ನೋಡ್ತಾ ವೀಡಿಯೋನ ಮಾಡ್ತಾಯಿದ್ದೆ. ನೀವು ಅಷ್ಟೇ ಟ್ರೈ ಮಾಡಿ, ಚೆನ್ನಾಗಾಗಿತ್ತು. ನಾನು ಹೊಸ ಮೆಣಸಾಗಿದ್ದರೆ ಅಥವಾ ಕೆಂಪು ಮೆಣಸಾಗಿದ್ದರೆ ನೀವು ಒಣಮೆಣಸು ಹಾಕಿ, ಇಲ್ಲಾಂದರೆ ಕೆಂಪು ಅಚ್ಕಾರದ ಪುಡಿ ಹಾಕಿ, ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಬೇಳೆ ಮತ್ತು ಒಂದು ಸ್ವಲ್ಪ ತರಕಾರಿಗಳು ಬೇಯಿಸಿದ್ದಿತ್ತು, ಹಾಗಾಗಿ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನೀವು ಬರೀ ಬೇಳೆನ ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಕೊಳ್ಳಿ. ಏನಾದರೂ ತರಕಾರಿ ಬೇಕು ಅನಿಸಿದ್ರೆ ಒಂದು ಯಾವ ತರಕಾರಿ ಬೇಕೋ ಅದನ್ನು ಹಾಕ್ಕೊಳ್ಳಿ. ಸೊಪ್ಪು ಯಾವ್ದು ಹಾಕಿದ್ರೂ ಬರುತ್ತೆ. ಆದರೆ ವೀಡಿಯೋದಲ್ಲಿ ತೋರಿಸಿದ್ದೇನೆಂದರೆ ಬರೀ ಟೊಮೆಟೊ ಹಾಗೆ ಈರುಳ್ಳಿ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಮಾಡಿ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಅದಕ್ಕೆ ನಾನು ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಇತ್ತಲ್ವ ಬೇಳೆ ಜೊತೆಗೆ ಬೆಂದಿರೋ ತರಕಾರಿ ಮತ್ತು ಸೊಪ್ಪು ಇತ್ತಲ್ವ, ಅದನ್ನು ಕೂಡ ಹಾಕ್ತಾ ಇದ್ದೀನಿ.
ಹಾಗೆಯೇ ಮಸಾಲ ಹುರಿದಿದ್ದೆ ಅಲ್ಲ, ಅದಕ್ಕೆ ನಾನೊಂದು ಸ್ವಲ್ಪ ಇಂಗನ್ನು ಕೂಡ ಹಾಕಿದ್ದೀನಿ. ಹಾಕಿಬಿಟ್ಟು ಈಗ ನಾನು ಅದನ್ನು ರುಬ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕಿದ್ದೀನಿ. ಅದನ್ನು ಹೇಳೋದು ಮರ್ತಿದ್ದೆ ನಾನು. ಅವತ್ತು ಸಾಂಬಾರು ಮಾಡಿದ್ದೆ ಅಲ್ವಾ, ಅದಕ್ಕೆ ನಾನು ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿಲ್ಲ, ಬರೀ ಅಚ್ಕಾರದ ಪುಡಿ ಮಾತ್ರ ಹಾಕಿದ್ದಷ್ಟೇ. ತುಂಬ ಜನ ಹೇಳಿದ್ರು ಮನೇಲಿ ಮಾಡಿರೋ ಸಾಂಬಾರು ಪುಡಿನ ಹಾಕಬೇಡಿ ಅಂತ. ನಾನು ಆ ಸಾಂಬಾರಿಗೆ ಹಾಕಿರಲಿಲ್ಲ, ಅಚ್ಕಾರದ ಪುಡಿ ಮಾತ್ರ. ನಾವು ಸಾಂಬಾರು ಪುಡಿಗೆ ಅಚ್ಕ ಅಂದರೆ ಹಸ್ ಒಣಮೆಣಸನ್ನ ಹಾಕಿ ಮಾಡಿಸೋದಿಲ್ಲ, ಬರೀ ಸಾಂಬಾರು ಪುಡಿ ಮಾಡಿಸಿರ್ತೀವಿ, ಖಾರದ ಪುಡಿನ ಬೇರೆ ಮಾಡಿಸ್ಕೊಂಡಿರ್ತೀವಿ. ಹಾಗೆಯೇ ನಾನೀಗ ಮಸಾಲಾನ ಚೆನ್ನಾಗಿ ನುಣ್ಣಗೆ ಅದನ್ನು ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಚೆನ್ನಾಗೆ. ಆದರೆ ಇದೇನು ಗೊತ್ತಾ, ಇಡ್ಲಿಗೆ ಮಾತ್ರ ಸಾಂಬಾರು ಚೆನ್ನಾಗಾಗುತ್ತೆ, ಅನ್ನಕ್ಕೆ ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಮಧ್ಯಾಹ್ನ
ಅಂದರೆ ಊಟಕ್ಕೆ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಇಡ್ಲಿಗೆ ಮಾತ್ರ ಸ್ವಲ್ಪ ಸಾಂಬಾರು ಮಾಡೋಣ ಅಂತ, ಅದು ಬೇಳೆನೂ ಸ್ವಲ್ಪ ಇತ್ತಲ್ವ, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಆದರೆ ತುಂಬಾ ಚೆನ್ನಾಗಾಗಿತ್ತು. ಅದೇ ಸಾಂಬಾರು ಸ್ವಲ್ಪ ಕಲ್ಲರ್ ಬಂದಿರಲಿಲ್ಲ. ನಮ್ಮ ಮನೆಯವ್ರು ಏನು ಅಂದರು ಅನ್ನೋದನ್ನು ನಿಮಗೆ ವಿಡಿಯೋ ಕೊನೆಗೆ ಹೇಳ್ತೀನಿ.
Our hearts beat to the city streets. We began to feel the fire.
ಹಾಗೆಯೇ ಈಗ ನಾನು ಒಂದು ಪಾತ್ರೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ, ಮತ್ತು ಸ್ವಲ್ಪ ಇಂಗನ್ನು ಹಾಕಿದ್ದೀನಿ, ಹಾಗೆ ಸಾಸಿವೆ ಹಾಕಿದ್ದೀನಿ. ನನಗೆ ಯಾರೋ ಮೊನ್ನೆ ಕಮೆಂಟಲ್ಲಿ ಹಾಕಿದ್ರು, ಸಾಸಿವೆ ಫುಲ್ ಚಟಪಟ ಅಂತ ಸಿಡಿದ್ಬೇಕಂತ, ಅದು ಕಪ್ಪಾದ ನಂತರ ನೀವೆಲ್ಲ ಮಸಾಲಗಳನ್ನ ಹಾಕಿ ಅಂತ ಹೇಳಿದ್ರು. ಇನ್ನು ಹಾಗೆ ಟ್ರೈ ಮಾಡ್ತೀನಿ. ಆದರೆ ಇದು ನಾನು ಆಲ್ರೆಡಿ ವೀಡಿಯೋನ ಶೂಟ್ ಮಾಡಾಗಿತ್ತು, ಹಾಗಾಗಿ ಹಾಗೆ ಆ ಕಡೆ ಈರುಳ್ಳಿನ ಹಾಕಿದ್ದೀನಿ ಮತ್ತು ಕರಿಬೇವನ್ನ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಏನಂದರೆ ಇದು ಸಾಂಬಾರು ಈರುಳ್ಳಿ ಬರುತ್ತೆ ಗೊತ್ತಾ, ಸಣ್ಣದು, ಅದು ಹಾಕಿ ಮಾಡಿದ್ರೆ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಆದರೆ ನನ್ನ ಹತ್ರ ಆ ಸಾಂಬಾರು ಈರುಳ್ಳಿ ಇಲ್ಲ ಅಲ್ಲ, ಹಾಗಾಗಿ ನಾನು ಈ ಈರುಳ್ಳಿನೇ ಒಂದು ಈರುಳ್ಳಿನ ಹಾಕಿದ್ದೀನಿ. ಅದು ಚೆನ್ನಾಗಿ ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬಂದ ನಂತರ ನಾನೀಗ ಅದಕ್ಕೆ ಟೊಮೆಟೊನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇದಿಷ್ಟನ್ನೇ ಹಾಕಿ ಮಾಡಿದ್ರು ಕೂಡ ಸಾಂಬಾರು ಚೆನ್ನಾಗಿರುತ್ತೆ. ನೀವು ಹೋಟೆಲ್ಗಳಲ್ಲಿ ನೋಡ್ಬೋದು, ಅವ್ರು ಯಾವುದೇ ರೀತಿ ತರಕಾರಿ ಎಲ್ಲ ಹಾಕೋದಿಲ್ಲ, ಬರೀ ಇಷ್ಟನ್ನು ಮಾತ್ರ ಹಾಕ್ತಾರೆ. ಆದರೆ ನನಗೆ ಯಾವುದೇ ಅಡುಗೆ ಮಾಡಿದ್ರೂ ತರಕಾರಿಗಳು ಸ್ವಲ್ಪ ಜಾಸ್ತಿ ಇರಬೇಕು. ಹಾಗಾಗಿ ನಾನೊಂಚೂರು ಇದು ನುಗ್ಗೆ ಸೊಪ್ಪಿತ್ತು, ಅದನ್ನು ಕೂಡ ಹಾಕಿದೆ. ನಾನು ಬೇಳೆಲೂ ಕೂಡ ನುಗ್ಗೆ ಸೊಪ್ಪಿದೆ, ಈಗಲೂ ಕೂಡ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಹಾಕೋಣ ಅಂತ ಹಾಕಿದ್ದೀನಿ. ಹಾಗೆಯೇ ಇಡ್ಲಿನ ಹೊಯ್ತಾ ಇದ್ದೀನಿ. ನನಗೆ ಇವತ್ತು ಇಡ್ಲಿ ಹೊಯ್ಬೇಕಿದ್ರೆ ಹೆದರಿಕೆ ಆಗ್ತಾಯಿತ್ತು, ಇಡ್ಲಿ ಚೆನ್ನಾಗಾಗುತ್ತೋ ಇಲ್ವೋ ಅಂತ. ಆದರೆ ತುಂಬಾ ಚೆನ್ನಾಗಾಗಿತ್ತು. ಸಾಬುದಾನ ಹಾಕಿ ಮಾಡಿ ಇಡ್ಲಿನ ಚೆನ್ನಾಗಾಗುತ್ತೆ. ನಾನು ಇವಾಗ ಅದನ್ನು ಟ್ರೈ ಮಾಡ್ತಾಯಿದ್ದೀನಿ ತುಂಬ ದಿನಗಳಿಂದ. ದೋಸೆಗೂ ಕೂಡ ಹಾಕ್ತಾಯಿದ್ದೀನಿ. ಕಲರು ವೈಟ್ ಕಲರ್ ಬರುತ್ತೆ, ಮತ್ತು ಒಂಥರ ಮೆತ್ತ ಮೆತ್ತಗಿರುತ್ತೆ ದೋಸೆ. ಗರಿ ಗರಿ ದೋಸೆ ಆದರೆ ಚೆನ್ನಾಗಾಗಲ್ಲ, ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಟೊಮೆಟೊ ಎಲ್ಲ ಬೇಯಲಿ ಅಂತ ಚೂರೇ ನಾನು ಉಪ್ಪನ್ನ ಹಾಕಿದ್ದೆ, ಬೇಗ ಬೇಯುತ್ತೆ ಅಂತ. ಅದಾದ ನಂತರ ನಾನೀಗ ರುಬ್ಬಿರೋ ಮಸಾಲಾನ ಹಾಕ್ತಾಯಿದ್ದೀನಿ. ನೋಡ್ಬೋದು ನನ್ನ ಮಸಾಲ ಕಲರ್ ಹೇಗೆ ಬಂದಿದೆ ಅಂತ. ಮಸಾಲ ನಾನು ಚೆನ್ನಾಗಿ ಅದನ್ನು ಎಣ್ಣೆ ಬಿಡೋ ತನಕ ಸ್ವಲ್ಪ ಇದರಲ್ಲಿ ಹುರ್ಕೊತಾ ಇದ್ದೀನಿ. ಅದು ಮೆಣಸು ಕೆಂಪು ಇಲ್ಲದೆ ಇರೋದಕ್ಕೆ ಕಲ್ಲರ್ ಈ ಥರ ಬಂದಿತ್ತಲ್ಲ. ನಮ್ಮ ಮನೆಯವ್ರು ಏನಂದ್ರು ಗೊತ್ತಾ, ಸಾಂಬಾರು ನೋಡಿ ಇದು ನಿನ್ನೆ ಮಾಡಿರೋ ಸಾಂಬಾರ ಅಂತ ಕೇಳಿಬಿಟ್ರು. ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಅಯ್ಯೋ ಬೆಳಗ್ಗೆ ಮಸಾಲ ಹುರಿದು ಏನೋ ಹೊಸ ಥರದ್ದೊಂದು ಟ್ರೈ ಮಾಡಿದ್ದೀನಿ, ನೀವು ಹಿಂಗಂದ್ರಲ್ಲ ಅಂತ ಅಂದೆ ನಾನು ನಮ್ಮ ಮನೆಯವ್ರಿಗೆ. ಯಾಕೋ ಇದು ಕಲರ್ ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತು ಅಂತ ಹೇಳಿದ್ರು. ಹಾಗೆಯೇ ಇಡ್ಲಿಗೆ ಸಾಂಬಾರು ಮಾಡಬೇಕಿದ್ರೆ ಸ್ವಲ್ಪ ಬೆಲ್ಲ, ಸ್ವೀಟ್ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಬೆಲ್ಲ ಹಾಕ್ತಾ ಇದ್ದೀನಿ ನಾನಾದರೆ. ಹೋಟೆಲವರು ಅಷ್ಟು ಸ್ವೀಟ್ ಹಾಕೋದಿಲ್ಲ, ಸ್ವಲ್ಪ ಕಮ್ಮಿ ಹಾಕ್ತೀನಿ. ಹಾಗೆ ಹುಣಸೆ ರಸನೂ ಕೂಡ ಹಾಕಿದ್ದೀನಿ. ಆ ನಂತರ ಇದೆಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಬೆಂದಿರೋ ಬೇಳೆನ ಹಾಕಿಬಿಟ್ಟು ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಆಗಿ ನೀರನ್ನು ಹಾಕಿ ಸಾಂಬಾರು ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ನಂತರ ಅದೇ ಮೆಣಸೇನಾದರೂ ಹೋದ ವರ್ಷದ್ದಾಗಿದ್ದರೆ ಅದನ್ನು ಹಾಕಿಬಿಡಿ. ಅಚ್ಕಾರದ ಪುಡಿ ಕೆಂಪಿರುತ್ತಲ್ವ, ಅದನ್ನು ಹಾಕಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಾಕಿ ಎಲ್ಲ ಚೆನ್ನಾಗಿತ್ತು. ಅದು ಒಂದು ಮಿಸ್ಟೇಕ್ ಆಯಿತು ಅಷ್ಟೇ. ಕಲರ್ ನೋಡಿ ಹೆಂಗೆ ಬಂದಿದೆ ಅಂತ ನಮ್ಮನೆಯವ್ರು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದರೆ ನಿಮಗೆ ಈ ಕ್ಯಾಮ್ರಾದಲ್ಲಿ ಹಂಗೆ ಕಾಣ್ತಾ ಇದೆ, ಸ್ವಲ್ಪನಾದರೂ ಕಲರ್ ಕಾಣ್ತಾ ಇದೆ. ಮನೇಲಿ ನೋಡಿದ್ರೆ ಒಂಥರ ಕಲರ್ ಬಂದುಬಿಟ್ಟಿತ್ತು. ನನಗೆ ಒಂಥರ ಅನ್ನಿಸ್ತು ತಿನ್ ಅಂದರೆ ನೋಡಿದಾಗ. ನಮ್ಮನೆಯವ್ರಿಗೆ ಪಾಪ ಹೆಂಗೆ ಅನಿಸಿರ್ಬೇಡ ಅಲ್ವಾ. ಕೊನೆಗೆ ಕುದಿಯೋ ಟೈಮಿಗೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಈ ಟೈಮಲ್ಲಿ ಉಪ್ಪು ಹುಳಿ ಖಾರ ಏನಾದರೂ ಬೇಕಾದರೆ ಸ್ವಲ್ಪ ಎಕ್ಸ್ಟ್ರಾ ಕೂಡ ನೀವು ಹಾಕ್ಕೋಬೋದು. ನಾನು ಎಲ್ಲ ಕರೆಕ್ಟ್ ಇತ್ತು, ಹಾಗಾಗಿ ನಾನು ಏನೂ ಹಾಕಿಲ್ಲ. ಚೆನ್ನಾಗಿ ಒಂದು ಎರಡು ಕುದಿ ಬಂದ ನಂತರ ನಾನು ಸಾಂಬಾರನ್ನ ಆಫ್ ಮಾಡ್ತಾ ಇದ್ದೀನಿ. Must must try this recipe ಅಂತೀನಿ. ತುಂಬಾ ಚೆನ್ನಾಗಾಗಿತ್ತು. ಆದರೆ ಊಟಕ್ಕೆ ಬರೋದಿಲ್ಲ, ಬರೀ ಇಡ್ಲಿಗೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಸೇಮ್ ಹೋಟೆಲಲ್ಲಿ ಊಟ ಮಾಡ್ತೀವಿ ಅಲ್ಲ, ಇಡ್ಲಿ ತಿಂತೀವಿ ಗೊತ್ತಾ, ಅದೇ ಥರ ಅನ್ನಿಸ್ತಾ ಇತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಸಾಬುದಾನ ಹಾಕಿದ್ದೆ ಅಲ್ಲ ನೋಡಿ, ಅದು ಸಾಬುದಾನ ಬೆಂದಿದ್ದು ಕೂಡ ಕಾಣ್ತಾ ಇದೆ, ಟ್ರಾನ್ಸ್ಪರೆಂಟ್ ಆಗಿಬಿಟ್ಟಿದೆ ಫುಲ್ಲು. ನಾನು ಇಡ್ಲಿ ಹೆಂಗಾಗುತ್ತೋ ಅಂತ ಹೆದರು ಬಿಟ್ಟಿದ್ದೆ ನಾನು, ಆದರೆ ತುಂಬಾ ಚೆನ್ನಾಗಾಗಿತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
ತಿಂಡಿ ಎಲ್ಲ ಆಯಿತು. ಈಗ ನಾ ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಅಂತ, ಮಧ್ಯಾಹ್ನಕ್ಕೆ ಸ್ವಲ್ಪ ಟೊಮೆಟೊ ಬಿರಿಯಾನಿ ಮಾಡೋಣ ಅಂತ ಬಾಸ್ಮತಿ ರೈಸನ್ನ ತೆಗೆದು ಇಟ್ಕೊತಾ ಇದ್ದೀನಿ. ಒಂದು ಎರಡೂವರೆ ಕಪ್ಪಷ್ಟು ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮನೆಯವ್ರು ಕೂಡ ತಿಂಡಿ ತಿಂದು ಊರಿಗೆ ಹೊರಟರು.
Our hearts beat to the city streets. We began to feel the fire.
We rise like tall buildings as the chemicals they take us higher. The night's young and it's just begun as she puts her hand.
ಇವತ್ತು ನಾನು ಟೊಮೆಟೊ biryani ಮಾಡೋಣ ಅಂತ ಇದ್ದೀನಿ, ಯಾಕಂದರೆ ಅದು ಈಸಿ. ಹಾಗಾಗಿ ನಾನು ರುಬ್ಬೋದಕ್ಕೆ ಶುಂಠಿ ಹಾಗೆ ಬೆಳ್ಳುಳ್ಳಿ ಒಂದು ಎರಡು ಟೊಮೆಟೊನ ನಾನು ಇದರಲ್ಲೇ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಚೆನ್ನಾಗಾಗುತ್ತೆ. ನನಗೆ ಮೊನ್ನೆ ಯಾರೊಬ್ಬರು ಕಮೆಂಟಲ್ಲಿ ಕೇಳಿದರು, ಬಿರಿಯಾನಿಗೂ ಟೊಮೆಟ್ ಸಾರಿ ಪಲಾವಿಗೂ ಏನು ವ್ಯತ್ಯಾಸ ಇರುತ್ತೆ ಅಂತ. ಅದು ತಿಂದರೆ ಮಾತ್ರ ಅದ್ರ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ನಾನು ಬಾಯಲ್ಲಿ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ ಅನಿಸುತ್ತೆ. ನೀವು ಹೋಟೆಲಿಗೆ ಹೋದಾಗ ಒಂದು ಬಿರಿಯಾನಿ ತೊಗೊಳ್ಳಿ, ಒಂದು ಪಲಾವ್ ತೊಗೊಳ್ಳಿ, ಪಲಾವ್ಗೂ ಬಿರಿಯಾನಿಗೂ ಏನು ವ್ಯತ್ಯಾಸ ಅನ್ನೋದು ಗೊತ್ತಾಗುತ್ತೆ. ಪ ಪೂರ್ತಿ ಮಸಾಲೆಗಳು ಕೂಡ ಬೇರೆ, ಆಮೇಲೆ ಅದು ಟೇಸ್ಟ್ ಅಂತೂ ಬಿಡಿ ತುಂಬಾ ಚೆನ್ನಾಗಿರುತ್ತೆ. ಅವ್ರು ತಿಂದಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಯಾಕಂಗೆ ಕೇಳಿದ್ರು ಅನ್ನೋದು ಗೊತ್ತಿಲ್ಲ. ನೀವು ನಾನು ತೋರಿಸಿದ್ದೀನಲ್ವ ಈಗ ಪಲಾವ್ ಮತ್ತು ಬಿರಿಯಾನಿ ರೆಸಿಪಿಗಳನ್ನ ನಾನು ತುಂಬ ಶೇರ್ ಮಾಡಿದ್ದೀನಿ. ಇವೆರಡನ್ನೂ ಒಂದು ಸಲ ಮಾಡಿ ನೋಡಿ ಮನೇಲಿ, ನೀವೇ ಹೇಳಿ ಡಿಫ್ರೆನ್ಸು ಏನಿದೆ ಅನ್ನೋದನ್ನು. ನನಗೆ ಅದು ತಿಂದು ನೋಡಿದರೆ ಮಾತ್ರ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ ನನ್ನ ಭಾವನೆ. ಅಥವಾ ಯಾರಿಗಾದರೂ ಗೊತ್ತಿದ್ದರೆ ಹೇಳಿ ಬಿರಿಯಾನಿಗೂ ಮತ್ತು ಪಲಾವ್ಗೂ ಏನು ವ್ಯತ್ಯಾಸ ಇದೆ ಅಂತ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ಮಧ್ಯಾಹ್ನ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ, ಯಾಕಂದರೆ ಆಮೇಲೆ ಮತ್ತೆ ಮಾಡಿಕೊಂಡ್ರೆ ಅಡುಗೆ ಮನೆ ಗಲೀಜಾಗ್ಬಿಡುತ್ತೆ ಅಂತ ಒಂದು ಸಲ ತರಕಾರಿಗಳೆಲ್ಲ ಹೆಚ್ಕೊಂಡು ನಾ ಅಡುಗೆ ಮನೆ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ಹಾಗೆ ನನಗೆ ತುಂಬ ಅರ್ಜೆಂಟ್ ಏನಿಲ್ಲ, ಒಂದೂವರೆ ಇಲ್ಲ ಎರಡು ಗಂಟೆ ಮೇಲೆ ನಾನು ಇವತ್ತು ಅಡುಗೆನ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯವ್ರು ಬರೋದು ಕೂಡ ಈಗ ಮೂರು ಗಂಟೆ ಆಗಿಬಿಡುತ್ತೆ. ಕೆಲಸದವ್ರನ್ನೆಲ್ಲ ಮನೆಗೆ ಕಳಿಸಿ ಅವ್ರು ಬರ್ತಾರೆ. ಹಾಗಾಗಿ ನನಗೆ ಈಗ ಟೈಮ್ ಫ್ರೇಮ್ ಏನಿಲ್ಲ, ಆರಾಮಾಗಿ ಅಡುಗೆ ಮಾಡಿಕೊಂಡು ಆರಾಮಾಗಿ ಇರ್ಬೋದು. ಹಾಗಾಗಿ ನನ್ನ ಎಡಿಟಿಂಗ್ ಕೂಡ ಸ್ವಲ್ಪ ಒಂದೊಂದು ದಿನ ಬೇಗ ಆಗಿಬಿಡುತ್ತೆ. ಅವ್ರು ಬರೋದ್ರೊಳಗೆ ನಾನೊಂದು ಮುಕ್ಕಾಲು ಭಾಗದಷ್ಟು ಎಡಿಟಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಸಂಜೆ ಕುತ್ಕೊಂಡು ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ಕೊತೀನಿ. ಟೈಮ್ ಬಂದು ಎರಡು ಗಂಟೆ ಆಗಿತ್ತು. ಇವಾಗ ಬಂದು ನಾನು ಅಡುಗೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆ ತುಪ್ಪ ಹಾಕಿದ್ದೀನಿ, ಪಲಾವ್ ಎಲೆನ ಹಾಕಿದ್ದೀನಿ, ಚಕ್ರ ಮಗ್ಗು ಹಾಕಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪಿನ ಕಾಳನ್ನು ಹಾಕಿದ್ದೀನಿ.
ಅದನ್ನು ಚೆನ್ನಾಗಿ ನಾನು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊತೀನಿ. ಆನಂತರ ಇದಕ್ಕೆ ಜಾಸ್ತಿ ಈರುಳ್ಳಿ ಹಾಕ್ಬೇಕು ಬಿರಿಯಾನಿಗೆ. ಈರುಳ್ಳಿ ಹೇಗೆ ಅಂದರೆ ನೀವು ದೊಡ್ಡ ಉರಿ ಇಟ್ಕೊಂಡು ಫುಲ್ ಕೆಂಪಾಗೋ ತನಕ ಹುರ್ಕೊಂಡ್ರೆ ಬಿರಿಯಾನಿ ತುಂಬಾ ಚೆನ್ನಾಗಾಗುತ್ತೆ. ದಮ್ ಬಿರಿಯಾನಿಗೆ ಮತ್ತು ಟೊಮೆಟೊ ಬಿರಿಯಾನಿಗೆ ಎರಡಕ್ಕೂ ಅಷ್ಟೇ ಈರುಳ್ಳಿ ಮಾತ್ರ ಕೆಂಪಗೆ ಹುರ್ಕೋಬೇಕು. ನಿಮಗೇನಾದರೂ ಫ್ರೈಡ್ ಆನಿಯನ್ ಸಿಗುತ್ತೆ ಅನ್ನೋದಿದ್ದರೆ ಅದನ್ನು ಕೂಡ ನೀವು ಹಾಕಿ ಕೂಡ ಮಾಡ್ಬೋದು, ಅದು ಚೆನ್ನಾಗಾಗುತ್ತೆ. ಈ ಬಿರಿಯಾನಿ ಏನು ಗೊತ್ತಾ, ಈಗ ತಿನ್ನೋದಕ್ಕಿಂತನೂ ಮಧ್ಯಾಹ್ನ ಸಾರಿ ಸಂಜೆಗೆ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಮಸಾಲಗಳನ್ನ ಹೀರ್ಕೊಂಡಿರುತ್ತೆ. ನೀವು ದಮ್ ಬಿರಿಯಾನಿನೂ ಅಷ್ಟೇ ರಾತ್ರಿ ಮಾಡಿರ್ತೀರಲ್ವ, ಅದು ನೆಕ್ಸ್ಟ್ ಡೇಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಏನನ್ನಿಸ್ತು ಅಂದರೆ ಬಿರಿಯಾನಿಗೂ ಮತ್ತು ಪಲಾವಿಗೂ ಯಾಕೆ ಈ ವ್ಯತ್ಯಾಸ ಅವ್ರು ಕೇಳಿರ್ಬೋದು ಅಂದರೆ ನನಗೆ ಇವಾಗ ಅನ್ನಿಸ್ತಾ ಇರೋದು, ಯಾಕಂದರೆ ನಾವು ಎರಡಕ್ಕೂ ತರಕಾರಿ ಹಾಕ್ತೀವಲ್ವ ವೆಜಿಟೇರಿಯನ್ ಆದ್ದರಿಂದ ಅದಕ್ಕೆ ಅವ್ರು ಹಂಗೆ ಕೇಳಿದಾರೋ ಏನೋ ನನಗೂ ಗೊತ್ತಿಲ್ಲ. ಯಾಕಂದರೆ ಈಗ ನಾನ್ ವೆಜ್ಜು ಯೂಸ್ ಮಾಡೋರು ಪಲಾವಿಗೆ ನಾನ್ ವೆಜ್ ಯೂಸ್ ಮಾಡಲ್ಲ, ಪಲಾವ್ ಹೆಂಗಿದ್ರು ತರಕಾರಿಲಿ ಮಾಡ್ತಾರೆ, ಬಿರಿಯಾನಿನ ಮಾತ್ರ ಮಟನ್ನು ಚಿಕನ್ ಹಾಕಿ ಮಾಡ್ತಾರಲ್ವ, ಅದಕ್ಕೆ ಹಂಗೆ ಕೇಳಿದ್ರೋ ಏನೋ ನನಗೆ ಗೊತ್ತಿಲ್ಲ. ಆದರೆ ಮಸಾಲದಲ್ಲಿ ವ್ಯತ್ಯಾಸ ಇರುತ್ತಲ್ವ, ಹಾಗಾಗಿ ನಮಗಿದು ಬಿರಿಯಾನಿ ನಮಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಪನ್ನೀರನ್ನು ಕೂಡ ಆ್ಯಡ್ ಮಾಡ್ಬೋದು. ನನಗೆ ಪನ್ನೀರು ನಿಜ ಹೇಳ್ತೀನಿ ಅಷ್ಟು ಇಷ್ಟ ಆಗೋದಿಲ್ಲ, ಅದರಲ್ಲಿ ಅದಕ್ಕೆ ಆಗಿರೋದು ಏನೋ ಒಂಥರ ಟೇಸ್ಟ್ ಇರಲ್ಲ, ಹಾಗಾಗಿ ನಾನು ಪನ್ನೀರ್ ಅಷ್ಟು ಇಷ್ಟಪಡೋದಿಲ್ಲ. ನೋಡಿ ಈ ಥರ ಗೋಲ್ಡನ್ ಬ್ರೌನ್ ಆಗಿದೆ. ಇದು ಇನ್ನೂ ಒಂಚೂರು ಅದು ಕೆಂಪಾಗಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಅದು ಕೆಂಪಾದ ನಂತರ ನಾನು ಅದಕ್ಕೆ ಟೊಮೆಟೊ ಮತ್ತು ಏನದು ಶುಂಠಿ ಬೆಳ್ಳುಳ್ಳಿ ರುಬ್ಬಿದ್ದೆ ಅಲ್ಲ, ಅದನ್ನು ನೀವು ಬೇರೆ ಬೇರೆನೂ ರುಬ್ಬೋದು, ಆದರೆ ನಾನು ತುಂಬ ಈಸಿಯಾಗಿ ಮಾಡೋದ್ರಿಂದ ಈ ಥರ ಮಾಡ್ತಾಯಿದ್ದೀನಿ. ಹೀಗೆ ಮಾಡಿ ಏನೂ ಆಗೋದಿಲ್ಲ. ಅಡುಗೆ ಮನೆಯಲ್ಲಿ ನಾವು ಎಷ್ಟು ಶಾರ್ಟ್ಕಟ್ ಹುಡುಕ್ತೀವೋ ಅಷ್ಟು ಬೇಗ ನಮ್ಮ ಅಡುಗೆಗಳಾಗುತ್ತೆ, ಇಲ್ಲಾಂದರೆ ನಾವು ಇಪ್ಪತ್ನಾಲ್ಕು ಗಂಟೆ ಅಡುಗೆ ಮನೆಯಲ್ಲೇ ಇರಬೇಕಾಗುತ್ತೆ. ಅದೆಲ್ಲ ಎಣ್ಣೆ ಅಂಶ ಬಿಟ್ಟ ನಂತರ ನಾನು ಬಿರಿಯಾನಿ ಮಾತ್ರ ತೇಜ್ ಅವ್ರದ್ದೇ ಹಾಕಿ ಅಂತೀನಿ. ತೇಜ್ ಅವ್ರ ಬಿರಿಯಾನಿ ಮಸಾಲ ಹಾಕಿದ್ದೀನಿ. ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ, ಹಾಗೆಯೇ ಅಚ್ಕಾರದ ಪುಡಿ, ಆನಂತರ ಒಂದು ಚಮಚದಷ್ಟು ತೇಜ್ ಅವ್ರದ್ದೇ ಗರಂ ಮಸಾಲ ಹಾಕಿದ್ದೀನಿ. ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಒಂದಷ್ಟು ಜಾಸ್ತಿ ಪುದೀನ ಹಾಕಿ ಆವಾಗ ಚೆನ್ನಾಗಿ ಬರುತ್ತೆ. ಹಾಗೆಯೇ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ನೀವು ಟೊಮೆಟೊ ಹಾಕಿಲ್ಲ ಅನ್ನೋದಿದ್ದರೆ ಈ ಟೈಮಲ್ಲಿ ನೀವು ಮೊಸರನ್ನ ಹಾಕಿ. ನಾನು ಮೊಸರನ್ನ ಹಾಕಿಲ್ಲ, ಮೊಸರನ್ನು ಇದಕ್ಕೂ ಹಾಕ್ಬೋದು, ಆದರೆ ಟೊಮೆಟೊ ಹುಳಿ ಇದ್ದಾಗ ಮೊಸರು ಹಾಕಿದ್ರೆ ಸ್ವಲ್ಪ ಹುಳಿ ಬಂದುಬಿಡುತ್ತೆ ಅಂತ. ಹಾಂ, ನಾ ಇನ್ನೊಂದು ಮರೆತೆ ಇದರಲ್ಲಿ ಏನಂದರೆ ಸ್ವಲ್ಪ ಕಾಯಿನ ರುಬ್ಬಿ ಕಾಯಿ ಹಾಲನ್ನು ಹಾಕಿ ಆವಾಗ ಚೆನ್ನಾಗಾಗುತ್ತೆ. ನನಗೆ ಬೆಳಗ್ಗೆ ಮರ್ತು ಹೋಗ್ಬಿಡ್ತು, ಹಾಗಾಗಿ ನಾನು ಮತ್ತೆ ಇವಾಗ ಹಾಕೋಕ್ಕೆ ಇದು ಮಾಡಲಿಲ್ಲ. ಆ ಮಸಾಲ ಎಲ್ಲ ಸ್ವಲ್ಪ ಎಣ್ಣೆ ಬಿಟ್ಟ ನಂತರ ನಾನೆಲ್ಲ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ. ತರಕಾರಿಗಳು ಒಂದು ಸ್ವಲ್ಪ ಎಲ್ಲ ಉಪ್ಪು ಹುಳಿ ಎಲ್ಲ ಹಿರಿ ಹೀರ್ಕೊಂಡ್ಲಿ ಅಂತ ಉಪ್ಪನ್ನು ಕೂಡ ನಾನು ಹಾಕಿದ್ದೀನಿ. ಅದಾದ ನಂತರ ನಾನು ಅಕ್ಕಿನ ನಾನು ಬಾಸ್ಮತಿ ರೈಸ್ನ ನೆನೆಸಿ ಇಡೋದಿಲ್ಲ ಯಾವಾಗ್ಲೂ, ಆವಾಗಲೇ ತೊಳೆದು ಆವಾಗಲೇ ಹಾಕ್ತೀನಿ. ನನಗೆ ನೆನೆಸಿಟ್ರೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಮತ್ತು ನಾವೀಗ ಕೈ ಆಡ್ತೀವಿ ಗೊತ್ತಾ, ಆವಾಗ ಅದು ಕಟ್ಟಾಗ್ಬಿಡುತ್ತೆ. ಹಾಗಾಗಿ ನಾನು ಹಾಗೆ ಹಾಕೋದಿಲ್ಲ. ನಿಮಗೆ ಏನು ಬೇಕೋ ಆ ತರಕಾರಿಗಳನ್ನ ಹಾಕ್ಕೊಳ್ಳಿ. ಆನಂತರ ಅಕ್ಕಿನ ಸ್ವಲ್ಪ ಹುರಿದ್ಬಿಟ್ಟು ಇದಕ್ಕೆ ಬಿಸಿ ನೀರನ್ನು ನೀವು ಹಾಕಬೇಕಾಗುತ್ತೆ. ತಣ್ಣೀರು ಹಾಕಿದ್ರೆ ಬಿರಿಯಾನಿಯೇ ಚೆನ್ನಾಗಾಗಲ್ಲ. ಬಿರಿಯಾನಿ ಆಗಲಿ ಪಲಾವ್ ಆಗಲಿ ನಾನು ಬಿಸಿ ನೀರನ್ನೇ ಹಾಕಿದ್ದೀನಿ. ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ನಾನು ಬಿಸಿ ನೀರನ್ನು ಹಾಕಿದ್ದೀನಿ. ಎರಡು ಕಪ್ಗಿಂತ ಒಂಚೂರು ಕಮ್ಮಿ ಹಾಕ್ಕೊಳ್ಳಿ. ನಾಲ್ಕು ಹಾಕ ಲೋಟ ಹಾಕೋದ್ರಲ್ಲಿ ನಾನು ಮೂರುವರೆ ಕಪ್ಪಷ್ಟು ಹಾಕಿದ್ದೀನಿ. ಉಪ್ಪು ಎಲ್ಲ ನೋಡಿದೆ ಸರಿ ಇತ್ತು. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಬಿರಿಯಾನಿ ರೆಡಿ ಆಯಿತು. ಈಗ ಊಟ ಮಾಡೋಣ ಬನ್ನಿ. ತುಂಬ ಹೊತ್ತಾಗ್ಬಿಟ್ಟಿತ್ತು, ಏನಾಗಿತ್ತೋ ಗೊತ್ತಿಲ್ಲ. ನಾನು ನೀರನ್ನು ಜಾಸ್ತಿ ಹಾಕಿದ್ದೀನಿ ಅನಿಸುತ್ತೆ, ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು. ಯಾವತ್ತೂ ಹಿಂಗಾಗಿರಲಿಲ್ಲ, ಯಾಕೆ ಹಿಂಗಾಯಿತು ಅಂತ ನನಗೂ ಗೊತ್ತಾಗಲಿಲ್ಲ. ಆದರೆ ಬಿರಿಯಾನಿ ತುಂಬ ಚೆನ್ನಾಗಾಗಿತ್ತು, ಆದರೆ ಬಿರಿಯಾನಿ ಕಮ್ಮಿ ಆಗಿಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ನನಗೆ ಈ ಬಿರಿಯಾನಿಗೆ ನಂದಿನಿಯವರ ಮೊಸರು ಇಷ್ಟ ಆಗುತ್ತೆ. ನನಗೆ ಮನೆ ಮೊಸರು ಇಷ್ಟ ಆಗಲ್ಲ, ಅಂದರೆ ನಾನು ನಂದಿನಿ ಹಾಲಲ್ಲೇ ಹೆಪ್ಪಾಕ್ತೀನಿ. ಆದರೆ ಈ ಹಾ ಮೊಸರು ಇರುತ್ತಲ್ಲ, ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬಿರಿಯಾನಿ ಮಾಡಿದಾಗೆಲ್ಲ ನಾನು ಆ ನಂದಿನಿಯವರ ಮೊಸರು ತರಿಸ್ಕೊತೀನಿ. ಇದಕ್ಕೆ ನೀವು ಮೊಸರು ಬಜ್ಜಿ ಕೂಡ ಮಾಡ್ಕೋಬಹುದು. ಮಕ್ಕಳಿದ್ರೆ ಅವ್ರು ಮಾಡ್ಕೊತಾರೆ, ನಮಗೆ ಮೊಸರು ಬಜ್ಜಿ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಮೊಸರು ಹಾಗೆ ಈರುಳ್ಳಿ ಹಾಕ್ಕೊಂಡು ಹಾಗೆ ತಿಂತೀನಿ. ನಮ್ಮದು ಊಟ ಆಗಿದ್ದು ಎಷ್ಟೊತ್ತಾಯಿತು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು, ಆದರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಖಂಡಿತ ಇದನ್ನು ಟ್ರೈ ಮಾಡಿ ನೀವು ಕೂಡ. ಟೈಮ್ ನೋಡ್ಬೋದು, ಮೂರುವರೆ ಆಯಿತು. ನಮ್ಮನೆಯವರು ನನಗೆ ಒಂದು ಸರ್ಪ್ರೈಸ್ ಕೊಟ್ಟರು, ಏನಂದರೆ ಬಾ ಊರಿಗೆ ಹೋಗಿ ಬರೋಣ ಅಂತ ಹೇಳಿ. ಮೂರುವರೆ ಆಯಿತು. ನಾನು ಹಾಗೆ ಅದೇ ಡ್ರೆಸ್ ಮೇಲೆ ಒಂದು ದುಪಟ್ಟ ಹಾಕ್ಕೊಂಡು ಬಾ ಅಂದರು. ಇಲ್ಲ ಅಂತ ಹೇಳಿ ನಾನು ಹಾಗೆ ಒಂದು ಐದು ನಿಮಿಷದಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹಾಗೆ ನಾನು ಮತ್ತು ನಮ್ಮನೆಯವರು ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅನ್ನೋದನ್ನು ತೋರಿಸ್ತೀನಿ. ಯಾಕೂ ಇಲ್ಲ, ಸುಮ್ಮನೆ ಅವರು ಹೊರಟರು. ಅವ್ರು ಯಾವಾಗಲೂ ಮಧ್ಯಾಹ್ನ ಊಟ ಮಾಡಿದವರು ಊರಿಗೆ ಹೋಗಲ್ಲ. ಇವತ್ತು ಅವರಿಗೆ ಯಾಕೋ ಊರಿಗೆ ಹೋಗಿ ಬರೋಣ ಅಂತ ಅನ್ನಿಸ್ತು. ಹಾಗಾಗಿ ಬಾ ಇವತ್ತು ಏನೇನು ಕೆಲಸ ಆಗಿದೆ ನಿಂಗೂ ತೋರಿಸ್ತೀನಿ ಅಂತ ಹೇಳಿದ್ರು. ಹಾಗೆ ನಾನು ಕೂಡ ಅವ್ರ ಜೊತೆಗೆ ಊರಿಗೆ ಹೊರಟೆ. ಅವರು ಮಧ್ಯಾಹ್ನ ಹೋಗೋದು ಅವರಿಗೂ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ಗೇಟಿಗೆಲ್ಲ ಬೀಗ ಹಾಕಿ ಇಲ್ಲಿ ಕೆಲಸದವ್ರ ಮನೇಲಿ ಬೀಗ ಕೂಡ ಕೊಟ್ಟಿದ್ದರು. ನಾನು ಬೀಗ ಇಸ್ಕೊಂಬರ್ತೀನಿ ಅಂತ ಹೇಳಿದ್ರು. ನಾನು ಹಾಗೆ ಕಾರಲ್ಲಿ ಕುತ್ಕೊಂಡಿದ್ದೆ. ಈಗ ನಾವು ತೋಟದ ಒಳಗಡೆ ಹೋಗ್ತಾ ಇದ್ದೀವಿ. ಇವಾಗ ಅಡ್ ಕೊನೆ ಕೊಯ್ಲು ನಡೀತಾ ಇರೋದ್ರಿಂದ ಟಿಲ್ಲರು ಎಲ್ಲ ನಮ್ಮ ತೋಟದ ಒಳಗಡೆನೇ ಇರುತ್ತೆ. ಇಲ್ಲೇ ಕೆಲಸದವ್ರ ಮನೆಯೂ ಇರೋದ್ರಿಂದ ನಮಗೇನು ಅಂತ ಏನು ಭಯ ಇಲ್ಲ. ನಾನು ಅವತ್ತು ತೋಟದಲ್ಲಿ ಒಂದು FARMHOUSE ಕಟ್ಟಬೇಕು ಅಂತ ಹೇಳಿದ್ದೆ ಗೊತ್ತಾ. ನಮ್ಮ ತೋಟದಲ್ಲಿ FARMHOUSE ರೆಡಿ ಆಗ್ತಾ ಇದೆ, ತೋರಿಸ್ತೀನಿ ನಿಮಗೆ. ಸುಮ್ಮನೆ ತಮಾಷೆಗಂದೆ. ನಮಗೆ ಯಾವುದೇ ರೀತಿ ಆ ಥರ FARMHOUSE ಕಟ್ಟಬೇಕು ಅನ್ನೋ ಐಡಿಯಾನೂ ಇಲ್ಲ. ಅದು ಇಲ್ಲಿ ಕಟ್ಟಬೇಕು ಅನ್ನೋಕ್ಕೆ ನಮ್ಮ ಮನೆಯವ್ರಿಗೆ ಇಲ್ಲಿ ಕಟ್ಟೋಕ್ಕೆ ಇಷ್ಟನೂ ಇಲ್ಲ. ಆದರೆ ನನಗೆ ಬೇರೆ ಏನೋ ಒಂದು ಆಸೆ ಇದೆ ಅಂತ ಅವತ್ತು ಹೇಳ್ದೆ ಅಲ್ಲ, ನೋಡೋಣ ಅದೇನಾದರೂ ಕಾರ್ಯಗತಕ್ಕೆ ಬಂದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದರೆ ಇಲ್ಲಿ ನಮಗೆ ಆ ಥರದ್ದು ಯಾವುದೇ ಇದಿಲ್ಲ, ಇಲ್ಲಿ ಕಟ್ಟಬೇಕು ಅಂತ ಇಲ್ಲಿವರೆಗೂ ನಮಗೆ ಯಾವತ್ತೂ ಅನಿಸಿಲ್ಲ. ಅವತ್ತು ನಾನು ಹೇಳಿದ್ದೆ ಗೊತ್ತಾ, ನಮ್ಮದು ಪಂಪ್ ಹೌಸ್ ಬಿದ್ದೋಗಕ್ಕಾಗಿದೆ, ಅದನ್ನು ಸರಿ ಮಾಡಿಸ್ತಾ ಇದ್ದಾರೆ ಅಂತ. ಅದ್ರ ಕೆಲಸ ನಡೀತಾ ಇದೆ. ಇವತ್ತು ಕೊನೆ, ಇವತ್ತಲ್ಲ, ಕೊನೆ ಕೊಯ್ದು ಎರಡು ಮೂರು ದಿನ ಆಗಿದೆ. ಇವತ್ತು ಉದುರು ಆರಿಸ್ತಾ ಇದ್ದರು, ಹಾಗಾಗಿ ಸ್ವಲ್ಪ ಉದುರು ಆರಿಸೋದು ಆಗಿದೆ, ಇನ್ನೊಂದು ಸ್ವಲ್ಪ ಉದುರು ಆರಿಸೋದು ಇದೆ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ದರು. ಹಾಗೆಯೇ ನಮ್ಮ FARMHOUSE ಎಲ್ಲಿ ತನಕ ಆಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಆಶಕ್ಕ ನನಗೆ ಅವತ್ತು ಹೇಳಿದರು ಕಮೆಂಟಲ್ಲಿ, ಒಂದು ಎರಡು ಬೆಡ್ರೂಮ್ ಇರೋದು ಒಂದನ್ನು ಕಟ್ಕೊಳ್ಳಿ. ಮತ್ತು ತುಂಬ ಜನ ಕೂಡ ಹೇಳಿದರು, ನಿಮಗೆ ವೀಕೆಂಡಲ್ಲಿ ಅಥವಾ ಕೊನೆ ಕೊಯ್ಲು ಟೈಮಲ್ಲಿ ಅಲ್ಲೇ ಹೋಗಿ ಅಡುಗೆ ಮಾಡಿ ಆ ಥರದ್ದೆಲ್ಲ ಆಗುತ್ತೆ, ಇರಿ ಮಾಡ್ಕೊಳ್ಳಿ ಅಂತ. ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಮಗೆ ಈಗ ಸ್ವಲ್ಪ ಅಂದರೆ ಅಷ್ಟು ಕಷ್ಟ ಆಗುತ್ತೆ. ಯಾಕಂದರೆ ಗೊತ್ತಲ್ವ, ಈಗ ಮನೆ ಕಟ್ಟಬೇಕು, ಎರಡು ಬೆಡ್ರೂಮ್ದು ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಲಕ್ಷ ಬೇಕಾಗುತ್ತೆ. ನಾವು ಮಕ್ಕಳು ಎಜುಕೇಷನ್ ಬಗ್ಗೆ ಸ್ವಲ್ಪ ಗಮನನ ಜಾಸ್ತಿ ಕೊಡೋದ್ರಿಂದ ನಮಗೆ ಇವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ.
ಮತ್ತೆ ಹೆಂಗೆ ಆರಿಸ್ತೀರಾ?
ಹಾಗಾಗಿ FARMHOUSE ಕನಸನ್ನ ನಾವು ಇಲ್ಲಿಗೆ <laughs> ಬಿಡ್ತಾ ಇದ್ದೀವಿ. ಬೇರೆ ಏನಾದರೂ ಆಗುತ್ತೋ ಅಂತ ನೋಡೋಣ. ನೋಡಿ, ನಮ್ಮ FARMHOUSE ಕ ಕನ್ಸ್ಟ್ರಕ್ಷನ್ ಇಲ್ಲಿ ತನಕ ಬಂದಿದೆ.
ಅದೇ.
ನಮ್ಮ ಮನೆಯವ್ರಿಗೆ ತೋಟದಲ್ಲಿ ಇಷ್ಟು ಅಡಿಕೆ ಇದೆಯಲ್ಲ, ಹಾಗಾಗಿ ಜೀವ ಈ ಕಡೆನೇ ಎಳೀತಿರುತ್ತೆ.
ಹಾಂ.
ಹಾಗಾಗಿ ಊಟ ಮಾಡಿದವರು ಇಲ್ಲ ನಡಿ ಹೋಗೋಣ ಹೋಗೋಣ ಅಂತ ಕರ್ಕೊಂಡು ಬಂದರು. ಇದರಲ್ಲಿ ಹಣ್ಣು ಅಡಿಕೆನೆಲ್ಲ ಬೇರೆ ಮಾಡಿ ಕಾಯಿ ಅಡಿಕೆನ ಮಾತ್ರ ಮಿಷನ್ನಿಗೆ ಹಾಕ್ತಾರೆ. ಹಾಗೆಯೇ ಬಂದಿದ್ದೆಲ್ಲ ಸ್ವಲ್ಪ ಕರಿಬೇವನಾದರೂ ಕೊಯ್ಕೊಂಡು ಹೋಗೋಣ ಅಂತ ಕರಿಬೇವನ್ನ ಕೂಡ ಕೊಯ್ಕೊತಾ ಇದ್ದೀನಿ. ನಮ್ಮ ಹೆಂಗಸ್ರಿಗೆ ಮತ್ತು ಇನ್ನೇನಲ್ವ, ಕರಿಬೇವು ಇಲ್ಲ ಸೂಜಿ ಮೆಣಸು, ಬಾಳೆಕಾಯಿ ಈ ಥರದ್ದೇನಾದರೂ ನೋಡಿದಾಗ ನಮ್ಮ ಮನೆಗೆ ಒಯ್ಯೋಣ ಅಂತ ಅನಿಸುತ್ತೆ. ಹಾಗೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ನಾನು ನಮ್ಮ ಮನೆಯವರು ಮಾತಾಡಿದ್ವಿ. ಆಮೇಲೆ ನಮ್ಮ ಮನೆಯವ್ರ ಚಿಕ್ಕಪ್ಪನ ಮನೆಗೆ ಹೋಗಿ ಒಂದು ಲೋಟ ಟೀ ಕುಡಿದ್ವಿ. ಆಂಟಿ ಅಲ್ಲಿ ಎದುರುಗಡೆನೇ ಗಿಡಕ್ಕೆ ನೀರು ಬಿಡ್ತಾಯಿದ್ರು. ಅವ್ರು ಅಲ್ಲಿ ಎದುರುಗಡೆ ಕಾಣದೇ ಇದ್ದರೆ ನಾವು ಹಾಗೆ ಹೋಗ್ಬಿಡ್ತಾಯಿದ್ವಿ. ಆದರೆ ಆಂಟಿ ಅಲ್ಲೇ ಕಂಡ್ರ ಮತ್ತು ಕಣ್ಮೇಲೆ ಹೋಗದೆ ಇರೋಕ್ಕೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಹೊಸ ಮನೆ ಗೃಹ ಪ್ರವೇಶ ಆಗಿತ್ತಲ್ವ ಆಂಟಿ ಅವ್ರ ಮನೆಗೆ ಹೋಗಿ ನಾನು ಮತ್ತೆ ಏನು ವೀಡಿಯೋ ಏನು ಮಾಡಲಿಲ್ಲ ಅಲ್ಲಿಂದ. ಹಾಗೆಯೇ ಅಲ್ಲಿಂದ ಈಗ ಮನೆ ಕಡೆ ಪಯಣ ಶುರುವಾಯಿತು. ಇದಾದ ನಂತರ ನಾವು ಅವ್ರ ಆಂಟಿ ಮನೆಗೆ ಹೋಗಿದ್ದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.